ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 3 April 2025 ಗುರುವಾರದಂದು ಟಮಾಟ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಶುರುವಾಗ್ತಾ ಇದೆ. ಇದರ ಫ್ರೆಂಡ್ಸ್, ಇವು ಟಮಾಟೊ ದರಗಳು ಬಂದು NRS ಮಂಡಿ ಅವರದಾಗುತ್ತೆ. ಸರ್ ಹತ್ರ ಇವತ್ತಿನ ಟಮಾಟ ದರಗಳು ಈ ಥರ ಇರುತ್ತೆ. ಗೋಳಿ ಸೈಜು ಮಚ್ಚೆಗಳಿರೋದು 15 ಕೆಜಿ ಬಾಕ್ಸು ನಾಟಿ ಟಮಾಟ 30ರಿಂದ ಒಳ್ಳೆ ನೈಸ್ಗಳು ಇರೋದು 60 ರೂಪಾಯಿವರೆಗೂ ಹೋಗಿದೆ ಹತ್ರ. ಫ್ರೆಂಡ್ಸ್, ಇನ್ನು second quality medium size tomato ಬಂದು 15 ಕೆಜಿ ಬಾಕ್ಸು 70ರಿಂದ ಒಳ್ಳೆ ಕ್ವಾಲಿಟಿ ಇರೋದು 110 ರೂಪಾಯಿವರೆಗೂ ಹೋಗಿದೆ ಹತ್ರ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋ ಲೈಕ್ ಮಾಡಿ, ಎಲ್ಲ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು first quality tomato sample size ದಪ್ಪ ಮಾಲ್ ಬಂದು 15 ಕೆಜಿ ಬಾಕ್ಸು 120ರಿಂದ ಟಾಪ್ ರೇಟ್ ಬಂದು 140 ರೂಪಾಯಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಟಾಪ್ ರೇಟ್ ಬಂದು 140 ಹೋಗಿದೆ. ಆವ್ರೇಜಾಗಿ 80, 100, 120 ಆವ್ರೇಜಾಗಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಇವು ಬಂದು ಟೊಮಾಟೊ ದರಗಳು NRS ಮಂಡಿ ವಡ್ಡಹಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಶುರುವಾಗ್ತಾ ಇದೆ.